ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿ ಮಹಾರಾಜ್ ಕಿ ಜಯಮಂಗಲಂ. ಜಯ ನಮ ಪಾರ್ವತಿ ಶಿವ ಹರ ಹರ. ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮ್ಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಪ್ರಥಮದೊಳಗೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳನ್ನು, ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳನ್ನು ಹೃದಯ ಮಂದಿರದೊಳಗೆ ಸ್ಮರಣೆ ಮಾಡಿಕೊಳ್ಳುತ್ತಾ, ಇವತ್ತಿನ ಪರಮ ಪೂಜ್ಯರಾಗಿರ್ತಕ್ಕಂಥ ಲಿಂಗೈಕ್ಯ ಗುಡ್ಡದ ಬಸವರಾಜೇಂದ್ರ ಶಿವಯೋಗಿಗಳ 61ನೇ ಪುಣ್ಯಾರಾಧನೆ ನಿಮಿತ್ತವಾಗಿ ಸದ್ಯ ಇರತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪರಮ ಸ್ವರೂಪಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳವರ 60ನೇ ವರ್ಷದ ಹುಟ್ಟು ಹಬ್ಬದ ನಿಮಿತ್ತವಾಗಿ ಮುಂದೆ ನಡೀತಕ್ಕಂಥ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯಾಗಿ ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಅಮ್ಮಿನಗಡದ ಪರಮ ಪೂಜ್ಯರಲ್ಲಿ, ಉಪ್ಪಿನ ಬೆಟಗೇರಿಯ ಪರಮ ಪೂಜ್ಯರಲ್ಲಿ, ಕೇಡಿಗೆಯ ಪರಮ ಪೂಜ್ಯರಲ್ಲಿ, ರೋಡಿಗೆಯ ಪರಮ ಪೂಜ್ಯರಲ್ಲಿ, ನಮ್ಮ ಶಿವಪುರ್ನ ಪರಮ ಪೂಜ್ಯರಲ್ಲಿ, ಅಗರಿಕೇಡದ ಪರಮ ಪೂಜ್ಯರಲ್ಲಿ, ರೋಡಿಗೆಯ ಪರಮ ಪೂಜ್ಯರಲ್ಲಿ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ ಇವತ್ತಿನ ಈ ಸಮಾರಂಭದೊಳಗೆ ಪಾಲ್ಗೊಂಡು ಇವತ್ತು ನೋಡ್ರಿ ಸುಮಾರು 20-25 ಹಳ್ಳಿ ಜನ ಇವತ್ತು ಈ ಕಾರ್ಯಕ್ರಮಕ್ಕಿಂತ ಆಗಮಿಸಿದ್ದಾರೆ. ಬಹುಶಃ ಕ್ಯಾಡಗಿ ಭಕ್ತರಿಗಿಂತ ಹಳ್ಳಿಯಿಂದ ಬಂದಿರತಕ್ಕಂಥ ಭಕ್ತರಿಗೆ ಒಂದು ಸಾರಿ ಜೋರಾಗಿ ಚಪ್ಪಾಳೆ ತಟ್ಟರಿ ಅವರಿಗೆಲ್ಲ. ಯಾಕಂದ್ರೆ ಒಂದು ಮಾತು ನಾವು ಅರ್ಥ ಮಾಡ್ಕೋಬೇಕು, ಇವತ್ತು ನಮ್ಮ ಊರಾಗ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮಗೆ ಬರ್ಲಿಕ್ಕಂತ ಆಗಂಗಿಲ್ಲ. ಒಂದು ಮಾತು ಅಪ್ಪವ್ರಂದ ಹೋಗಿ ಭಿನ್ನ ಕೊಟ್ಟು ಬಂದಾರ, ಏನಿಲ್ರಿಪ್ಪ 1ನೇ ತಾರೀಕಿಗೆ ಅಂದ ಮೀಟಿಂಗ್ ಅದ, ನೀವೆಲ್ಲರೂ ಕೂಡ ಬರ್ರಿ. ಒಂದು ಮಾತು ಅವರಂದ ಹೋಗಿ ಬಾ ಏನ್ರಿ ಇಡೀ ಗ್ರಾಮಕ್ಕೆ ಅಂದ ಭಿನ್ನ ಕೊಟ್ಟು ಬಂದ್ರೆ ಇವತ್ತು ಇಡೀ ಯಾವ ಗ್ರಾಮದವರು ಕೂಡ ತಪ್ಪಿಸಿಲ್ಲ. ಯಾಕಂದ್ರೆ ಅಪ್ಪಗಳ ಮೇಲೆ ಅಷ್ಟೊಂದು ಭಾವನೆ ಇದೆ, ಅಷ್ಟೊಂದು ಭಕ್ತಿ ಇದೆ. ಆ ಎಲ್ಲ ಹಳ್ಳಿಗಳಿಂದ ಬಂದಿರತಕ್ಕಂಥ ಸಮಸ್ತ ಭಕ್ತಾದಿಗಳು, ಹಾಗೇನೆ ನಮ್ಮ ಕ್ಯಾಡಗಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಇವತ್ತು ಕರೆದಿರ್ತಕ್ಕಂಥ ಸಭೆ ಇದು ಯಾವ ಸಭೆ ಎತ್ತುಕೊಂಡಂದು ಕೇಳಿದ್ರೆ, ಬಹುಶಃ ಕ್ಯಾಡಗಿ ಗ್ರಾಮದ ಭಕ್ತರ ಜೊತೆಯೊಳಗೆ ಸುಮಾರು 2, 3, 4 ಅಂತ ಸಭೆಗಳನ್ನು ಮಾಡೀವಿ. ಆದ್ರೆ ಇವತ್ತು ಇಲ್ಲಿ ನಡೀತಕ್ಕಂಥ ಸಭೆ ಇದು ಯಾವುದು ಹೊತ್ತುಕೊಂಡಂತ ಕೇಳಿದ್ರೆ, ನಮ್ಮ ಸಂಚಾರಿ ಬಸವ ಪುರಾಣ. ಸಂಚಾರಿ ಬಸವ ಪುರಾಣ ತಿಳ್ಕೊಂಡಂದ್ರೆ ಕೇಳಿದ್ರೆ, ಪ್ರತಿನಿತ್ಯನೂ ಒಂದೊಂದು ಊರೊಳಗ ಬಸವಣ್ಣನವರ ಗ್ರಂಥ ಅನ್ನತಕ್ಕಂಥದ್ದು ಮೆರವಣಿಗೆ ಆಗ್ತದೆ ಊರಾಗ. ಸುಮ್ಮನೆ ಬಂದಿರತಕ್ಕಂಥ ಹಳ್ಳಿ ಜನರಿಗೆ ಒಂದು ಮಾತು ಹೇಳ್ತೇನೆ, ಮುಂದಿನ ಏನ್ರಿ ಕೊನೆ ಕಾರ್ಯಕ್ರಮದ ಬಗ್ಗೆ ನಮ್ಮ ಉಪ್ಪಿನ ಬೆಟಗೇರಿ ಅಪ್ಪಗಳು ನಿಮಗೆಲ್ಲರೂ ಕೂಡ ತಿಳಿಸ್ತಾರೆ. ಯಾಕಂದ್ರೆ ಇದು ಪ್ರವಚನ ಮಾಡ್ತಕ್ಕಂಥ ಸಮಯ ಅಲ್ಲ, ಇದು ನಾವು ಮೀಟಿಂಗ್ ಕರೆದಿವಿ ಎತ್ತಿಕೊಂಡಂದಾಗ ಯಾಕೆ ಕರೆದಾರ ತಿಳ್ಕೊಂಡು ಅನ್ನುವಂಥದ್ದು ಒಂದು ಇದು ಬರ್ತದೆ. ಇವತ್ತು ನೀವೆಲ್ಲ ಹಳ್ಳಿ ಜನರೇನು ಸೇರಿರಲ್ಲ, ನಿಮ್ಮ ಹಳ್ಳಿ ಜನರಿಗಾಗಿನೇ ನಾ ಮಾತಾಡ್ತೀನಿ. ಎಲ್ಲರನ್ನ ಉದ್ದೇಶಿಸಿ ಅಂದ ನಮ್ಮ ಉಪ್ಪಿನ ಬೆಟಗೇರಿ ಅಪ್ಪವ್ರಂದ ನಿಮಗೆಲ್ಲ ಮಾತಾಡ್ತಾರೆ.
ನಾವು ಹಳ್ಳಿ ಜನರಿಗೆ ಅಂದ ಏನು ಹೇಳೋದದ ತಿಳ್ಕೊಂಡ ಕೇಳಿದ್ರೆ, ಬಹುಶಃ ಈ ಭಾಗದೊಳಗೆ ಈ ನಾಡಿನೊಳಗೆ ಎಂದೂ ಕೂಡ ಆಗಿಲ್ಲ. ಹಿಂದೆ ಬಂತನಾಳ ಸಂಗನ ಬಸವ ಮಹಾಸ್ವಾಮಿಗಳಿದ್ದಾಗ ಆಗಿರ್ತಕ್ಕಂಥ 3 ತಿಂಗಳಿಂದ ಬಸವ ಪುರಾಣ, ಅದು ಸಂಚಾರಿ ಬಸವ ಪುರಾಣ ಕೂಡ ಯಾವಾಗ ಆಗಿತ್ತು ಅಂತ ಕೇಳಿದ್ರೆ, ಯಾವ ಬಂತನಾಳದ ಸಂಗನ ಬಸವ ಮಹಾಸ್ವಾಮಿಗಳಿದ್ದಾಗ ಆಗಿತ್ತು. ಅವ್ರು ಲಿಂಗೈಕ್ಯರಾದ ನಂತರ ಏನ್ರಿ ಇವತ್ತಿನವರೆಗೂ ಕೂಡ ಎಲ್ಲಿನೂ ಸಂಚಾರಿ ಬಸವ ಪುರಾಣ ಅಂತಕ್ಕಂಥ ಆಗಿಲ್ಲ. ಅದು ಪ್ರಪ್ರಥಮದೊಳಗೆ ನಡೆದಿರ್ತಕ್ಕಂಥ ಸಂಚಾರಿ ಬಸವ ಪುರಾಣ ಅಂತಂದ್ರೆ ಅದು ಕ್ಯಾಡಗಿ ಮಠದಿಂದ ನಡೆದಿರ್ತಕ್ಕಂಥದ್ದು ಅನ್ನೋದನ್ನ ನಾವು ಯಾರು ಕೂಡ ಮರೆಯಬಾರದು. ಯಾಕಂದ್ರೆ ಸಂಚಾರಿ ಬಸವ ಪುರಾಣದೊಳಗೆ ಅಂದ್ರೆ ಇಟ್ಟು ತಾಕತ್ತದಲ್ಲ ಏನ್ರಿ, ಬಸವಣ್ಣನವರ ಧರ್ಮ ಗ್ರಂಥ ನಿಮ್ಮ ಊರಿಗೆ ಅಂದ ಬರ್ತದೆ ಏನ್ರಿ, ಬರೀ ಸ್ವಾಮಿಗಳಟ್ಟೆ ಬರಂಗಿಲ್ಲ. ಬಸವಣ್ಣನವರ ಧರ್ಮ ಗ್ರಂಥ ಅನ್ನತಕ್ಕಂಥದನ್ನ, ಬಸವ ಪುರಾಣ ಅಂತಕ್ಕಂಥದನ್ನ ನಿಮ್ಮ ಊರಿಗೆ ಅಂದ ಬರ್ತದೆ. ನಿಮ್ಮ ಊರಿಗೆ ಅಂದ ಬಂದಾಕ್ಷಣ ಆ ಬಸವ ಪುರಾಣಿನೊಳಗೆ ಒಂದು ತಾಕತ್ತದ, ಬಸವಣ್ಣವರ ಹೆಸರಿನೊಳಗೆ ಒಂದು ತಾಕತ್ತದ ಏನ್ರಿ. ಅವರಲ್ಲಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇವತ್ತು ನಾಡಿನ ಮೂಲೆ ಮೂಲೆಗಳೇ ನಿಮ್ಗೆ ಎಲ್ಲರಿಗೂ ಕೂಡ ಗೊತ್ತದೆ. ಇವತ್ತ ನಮ್ಮ ಬಸವಣ್ಣನವರ ಮೂರ್ತಿ ಅನ್ನತಕ್ಕಂಥನ್ನ ಬರೀ ನಮ್ಮ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರದೊಳಗೆ ಅಷ್ಟೇ ಅಂತಲ್ಲ, ಬರೀ ನಮ್ಮ ಭಾರತ ದೇಶದೊಳಗೆ ಅಷ್ಟೇ ಅಲ್ಲ, ಎಲ್ಲಿ ಹೊರದೇಶದೊಳಗೂ ಕೂಡ ಬಸವಣ್ಣನವರ ಮೂರ್ತಿ ಅಂತಕ್ಕಂಥ ಸ್ಥಾಪನೆ ಅಂತಕ್ಕಂಥ ಮಾಡಿ ಅವರ ಲಾಭವನ್ನ, ಅವರ ಭಕ್ತಿ ಲಾಭವನ್ನು ಪಡೆದಿರ್ತಕ್ಕಂಥವ್ರು ಇನ್ನೊಂದು ದೇವಸ್ಥಾನವರು ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಅಂಥ ಯಾವ ಪವಾಡ ಪುರುಷರಾಗಿರ್ತಕ್ಕಂಥ ಏನ್ರಿ ಶರಣ ಸಂಕುಲಕನೇ ಏನ್ರಿ ಒಡೆಯರಾಗಿರ್ತಕ್ಕಂಥ ಅಪ್ಪ ಬಸವಣ್ಣನವರ ಪುರಾಣದ ನಿಮ್ಮೂರುಗಳಿಗಂದ ಹಳ್ಳಿಗಳಿಗಂದ ಬರ್ತದ. ಇದ್ರೊಳಗಿಂದ ಅದಕ್ಕೆ ಏನಿರ್ತದ ತಿಳ್ಕೊಂಡ ಕೇಳಿದ್ರೆ, ನಾವೆಲ್ಲ ಸುಮಾರು 8-10 ಜನ ಮಠಾಧೀಶರು ಕೂಡ್ಕೊಂಡು ಏನ್ರಿ ಬಸವಣ್ಣನವರ ಧರ್ಮ ಗ್ರಂಥದ ಜ್ಯೋತಿ ರಥಯಾತ್ರೆ ಅನ್ನತಕ್ಕಂಥದ್ದು ನಿಮ್ಮ ಊರಿಗಿಂದ ಬರ್ತದೆ. ನಿಮ್ಮ ಊರೊಳಗಿಂದ ಬಂದಾಗ ಊರೊಳಗೆಲ್ಲ ಏನ್ರಿ ಪ್ರವೇಶ ಅಂತಕ್ಕಂಥದ್ದು ಮಾಡಿ ನೀವು ಹಳ್ಳಿ ಗ್ರಾಮಸ್ಥರು ನೀವು ಯಾವ ದೇವಸ್ಥಾನ ತೋರಿಸ್ತೀರೋ ಆ ದೇವಸ್ಥಾನದೊಳಗ ಏನ್ರಿ ಒಂದು ದಿವಸದಿಂದ ಬಸವ ಪುರಾಣ ಅಂತಕ್ಕಂಥ ನಡೀತದ. ಅಂದ್ರೆ ಈ ಊರಾಗ ನಡೆದಿರ್ತಕ್ಕಂಥ ಪುರಾಣ ಮುಂದಿನ ಊರಾಗ, ಅಂದ್ರೆ ಇಲ್ಲಿ ಮುಗಿದಿರ್ತಕ್ಕಂಥ ಚರಿತ್ರೆ ಮತ್ತೆ ನೆಕ್ಸ್ಟ್ ಚರಿತ್ರೆ ಅಂದ ಇನ್ನೊಂದು ಊರಾಗ ಅಂದ ನಡೀತಕ್ಕಂಥದ್ದು. ಇದು 21 ದಿವಸದೊಳಗ 21 ಹಳ್ಳಿ ಒಳಗ ಬಸವ ಪುರಾಣ ಅಂತಕ್ಕಂಥದ್ದನ್ನ ಮುಗಿಸ್ಬೇಕಾಗಿರ್ತದೆ. ಆದ್ರೆ ಇದು ಬಸವ ಪುರಾಣ ಅಂತ ತಿಳ್ಕೊಂಡ್ರ ಅಷ್ಟು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಕೆಲವು ಧರ್ಮ ಗ್ರಂಥಗಳನ್ನು ಎಲ್ಲ ಕೆಲವೇನಿರ್ತಾವಲ್ಲ ಕೈ ತೊಳ್ಕೊಂಡು ಮುಡ್ತಕ್ಕಂಥ ಗ್ರಂಥಗಳಿರ್ತವೆ. ಇನ್ನು ಕೆಲವು ಗ್ರಂಥಗಳು ಹೆಂಗಿರ್ತಾವ ತಿಳ್ಕೊಂಡ ಕೇಳಿದ್ರೆ ಕೈ ತೊಳ್ಕೊಂಡು ಸ್ನಾನ ಮಾಡಿ ಅಂದ ಮುಡ್ತಕ್ಕಂಥ ಗ್ರಂಥ ತಿಳ್ಕೊಂಡ್ರ ಅದು ಬಸವಣ್ಣನವರಂದ ಪುರಾಣ ಅಂತಕ್ಕಂಥ ನಾವು ಯಾರು ಕೂಡ ಮರಿಬಾರ್ದು. ಅಂಥ ಯಾವ ಬಸವ ಪುರಾಣ ಅಂತಕ್ಕಂಥದನ್ನ ನಾವು ಬರುವ ಯಾವ ನವೆಂಬರ್ ಅಂದ 21ನೇ ತಾರೀಕಿನಿಂದ ಡಿಸೆಂಬರ್ ಅಂದ 11ನೇ ತಾರೀಕಿನ ಒಳಗ ಈ 21 ಹಳ್ಳಿಗಳನ್ನ ನಾವೆಲ್ಲ ಮುಗಿಸ್ಬೇಕಾಗ್ತದೆ. ಈ 21 ದಿವಸದಿಂದ ಖೇಡಗಿ ಮಠದೊಳಗೆ ಅಂದ್ರೆ 21 ದಿವಸದಿಂದ ಬಸವ ಪುರಾಣ ನಡೀತದೆ. ನಾವೊಂದು ಎಲ್ಲ ಪೂಜ್ಯರು ಕೂಡ್ಕೊಂಡು ಒಂದು ವಿಚಾರವನ್ನು ಮಾಡಿದ್ವಿ.
ಇದು ಬಸವ ಪುರಾಣದ ಲಾಭ ಅಂತಕ್ಕಂಥದನ್ನ ಬರೀ ಖೇಡಗಿ ಗ್ರಾಮದ ಭಕ್ತರು ಅಟ್ಟೆ ಪಡ್ಕೋಬಾರ್ದು. ಯಾವ ಪ್ರತಿಯೊಂದು ನಮ್ಮ ಖೇಡಗಿ ಸುತ್ತಮುತ್ತ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಯವರು ಕೂಡ ಬಸವ ಪುರಾಣದ ಲಾಭ ಅಂತಕ್ಕಂಥ ಪಡ್ಕೊಳ್ಳೆ ತಿಳ್ಕೊಂಡು ಆಯಾ ಗ್ರಾಮದೊಳಗೆ ಒಂದೊಂದು ದಿವಸದಿಂದ ಪ್ರವಚನ ಅಂತಕ್ಕಂಥನ ನಾವು ಮಾಡಕತ್ತೀವಿ. ಆ ಪಾದಯಾತ್ರೆ ಒಳಗ ಏನ್ರಿ ಅಲ್ಲಿ ನಡೀತಕ್ಕಂಥ ಕಾರ್ಯಕ್ರಮದೊಳಗೆ ನಾವು ಯಾರು ಒಬ್ಬರೇ ಸ್ವಾಮಿಗಳ ತಗೊಂಡು ಬರಂಗಿಲ್ಲ. ಏನ್ರಿ 10 ಹಲವಾರು ಜನ ಮಠಾಧೀಶರಿಂದ ನಿಮ್ಮ ಊರೊಳಗಿಂದ ಬರ್ತಾರೆ. ಏನ್ರಿ ನಿಮ್ಮ ಊರೊಳಗಿಂದ ಬಂದಾಗ ಅವ್ರನ್ನ ಅದ್ದೂರಿಯಾಗಿ ಅಂದ್ರೆ ಸ್ವಾಗತ ಮಾಡ್ಕೋಬೇಕು. ಯಾಕಂದ್ರೆ ಒಂದು ಕಡೆಗೆ ಬಸವಣ್ಣನವರ ಪುರಾಣ ಮೆರವಣಿಗೆ ಇರ್ತದೆ, ಇನ್ನೊಂದು ಕಡೆಗೆ ಅಂದ್ರೆ ನೀವು ಕರೆದೇನೆ ಏನ್ರಿ ಎಷ್ಟೋ ಜನದ ಹುಡುಕಾಡಿದ್ರು ಕೂಡ ಸ್ವಾಮಿಗಳು ಕರೆದ್ರು ಕೂಡ ನಮ್ಮ ಮನೆಗಳು ಊರುಗಳಿಗೆ ಅಂದ ಬರಂಗಿಲ್ಲ. ಆದ್ರೆ ನೀವು ಕರಿಲಾರ್ದೇನೆ 8-10 ಜನ ಮಠಾಧೀಶರಿಂದ ನಿಮ್ಮ ಊರಿಗೆ ಅಂದ ಪಾದ ಹಾಕ್ತಾರೆ. ನಿಮ್ಮ ಊರೊಳಗೆ ನಿಮ್ಮ ಓಣಿ ಓಣಿ ಒಳಗೆ ಅಂದ ಪಾದ ಹಾಕಿ ಏನ್ರಿ ಆ ಮೆರವಣಿಗೆ ಮುಖಾಂತರವಾಗಿ ಅಂದ್ರೆ ನೀವು ತೋರಿಸಿರ್ತಕ್ಕಂಥ ದೇವಸ್ಥಾನಕ್ಕೆ ಅಂತ ಬಂದು ಅಲ್ಲಿ ಒಂದು ದಿವಸದಿಂದ ಬಸವ ಪುರಾಣ ಅಂತಕ್ಕಂಥದ್ದು ನಡೀತದೆ. ಏನ್ರಿ ಇದು ಬಯಸದೆ ಬಂದ ಭಾಗ್ಯ ಅಂತಕ್ಕಂಥ ಇವತ್ತು ಹಳ್ಳಿಗಳು ನಾವೇನು ಈಗ ತಾನೇ ಅಂದ ಓದಿ ಹೇಳಿದ್ರಲ್ಲ, ಇವೆಲ್ಲ ಹಳ್ಳಿಗಳಿಗಂದ ಬಯಸದೆ ಬಂದ ಭಾಗ್ಯ ತಿಳ್ಕೊಂಡಂಗ. ಇವದ್ರೊಳಗ ಬಹಳಷ್ಟು ಜನ ಊರುಗಳಿಂದ ನನಗೆ ಗೊತ್ತಿದ್ದಿದ್ಯಾವ. ಏನ್ರಿ ಭಾಳ ಊರುಗಳಿಗಂದ ನಾ ಅಲ್ಲಿ ಪುರಾಣ ಹೇಳ್ದವನು ಅದೇನೆ. ಆಮೇಲೆ ಅಂದ ಭಾಳಷ್ಟು ಹಳ್ಳಿ ಜನರು ಕೂಡ ನನಗೆ ಪರಿಚಯ ಇರ್ತಕ್ಕಂಥವ್ರು ಅದಾರ. ಯಾಕಂದ್ರೆ ಕ್ಯಾಡಿಗೆ ಅಪ್ಪಗಳಿಗೆ ಯಾವ ಊರು ಪರಿಚಯ ಆ ಊರು ನನಗೂ ಪರಿಚಯ. ಯಾಕೆ ತಗೊಂಡಂದ ಕೇಳಿದ್ರೆ ಅಪ್ಪಗಳ ಜೊತೆ ಒಳಗೆ ನಾ ತಿರುಗಾಡಿರ್ತಕ್ಕಂಥವದೇನಿ. ನೀವು ಅಪ್ಪಗಳ ಮೇಲಂದ ಎಷ್ಟು ಭಕ್ತಿ ಇಟ್ಟಿರಿ, ಎಷ್ಟು ಶ್ರದ್ಧಾ ಇಟ್ಟಿರಿ ಅಂತ ಅನ್ನತಕ್ಕಂಥದ್ದು ಏನ್ರಿ ಬಹುಶಃ ಅಂದ ಬೇರೆದವ್ರಕ್ಕಿಂತ ನನಗೆ ಭಾಳ ಚೆನ್ನಾಗಿ ಅಂದ ಗೊತ್ತದೆ. ಅಂಥ ಭಕ್ತಿವಂತರ ಭಕ್ತರು ಇವತ್ತು ನೋಡ್ರಿ, ನಾವು ಅವ್ರಿಗೆ ಒಂದೇ ಮಾತು ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರು ಬಸವ ಪುರಾಣ ಅಂತಕ್ಕಂಥ ನಮ್ಮ ಊರಾಗ ಮಾಡ್ರಿ ಅಪ್ಪೋರಿ ಹತ್ತಿಕೊಂಡ್ರೆ ಮಾಡ್ತೀವಿ. ಯಾಕ್ರಿ ಸುಮಾರು ಅಂದ ಭಾಳ ಹಳ್ಳಿಗಳಂದ ಇದು ಮಾಡಕತ್ತಾರ, ನಮ್ಮ ಟೈಮ್ ಇಲ್ಲ. ಅದಕ್ಕೆ ನಾವು ಬಸವ ಪುರಾಣ ಅಂದ ಇಲ್ರಿ ಅಪ್ಪರೇ, ನೀವೆಲ್ಲ 8 ಜನ ಸ್ವಾಮಿಗಳು ಬರಬೇಕು, ನಮ್ಮ ಊರಾಗಿಂದ ಬಸವ ಪುರಾಣ ಅಂದ ಒಂದು ದಿವಸದಿಂದ ಬಸವ ಪುರಾಣ ಆಗಲೇಬೇಕು, ನೀವು ಯಾವ ರೀತಿಯಾಗಿ ಅಂತೀರಿ ವ್ಯವಸ್ಥೆ ಆ ರೀತಿಯಾಗಿ ನಾವು ಮಾಡ್ತೀವಿ ಹತ್ತಿಕೊಂಡನ್ನುವಂತ ಏನ್ರಿ ಒಂದು ವಿಶ್ವಾಸ ಅಂತ ನಿಮ್ಮಲ್ಲಿ ಇತ್ತು ಹತ್ತಿಕೊಂಡಂದ್ರ ಅವ್ರು ನನಗೆಂದ ಒಂದು ಸ್ವಲ್ಪ ಸೂಚನೆ ಕೊಟ್ರ ಆ ಊರುಗಳಿಂದ ಆ ತಾರೀಖುಗಳಿಗಿಂದ ಅವ್ರಿಗೆಂದ ಸೆಟ್ ಮಾಡ್ತೀವಿ. ಹೌದಿಲ್ರಿ ಬುದ್ಧಿ? ಅದಕ್ಕೆ ನಾವು ಇಲ್ಲಿ ಹೇಳೋದೇನದ, ಇಲ್ಲಿ ಎಷ್ಟು ಜನ ಬಂದಾರ ತಗೊಂಡು ಕೇಳೋದು ಸುಮಾರು 22 ಹಳ್ಳಿ ಜನರಿಂದ ಇವತ್ತು ಇಲ್ಲೆಲ್ಲರೂ ಕೂಡ ಬಂದಾರ. ನಾವು ಭಾಳ ಮಂದಿಗೆ ಅಂದ ಬರ್ರಿ ಎತ್ತಿಕೊಂಡು ಹೇಳಿಲ್ಲ ಅಪ್ಪಗಳು. ಊರಿಗೆಂದ 4-5 ಜನದ ಹಿರಿಯರಿಂದ ಬಂದ್ರಿ ಎತ್ತಿಕೊಂಡಂದ್ರ ಮತ್ತೆ ಈ ಹಿರಿಯರ ಎತ್ತಿಕೊಂಡಂದ್ರೆ ದೈವೇ ದೇವರಿದ್ದಂಗ. ಆ ಹಿರಿಯರಿಂದ ಒಪ್ಕೊಂಡು ಬಿಟ್ರು ಎತ್ತಿಕೊಂಡಂದ್ರೆ ಇಡೀ ಊರು ಒಪ್ಕೋತದ ಎತ್ತಿಕೊಂಡು ನಮ್ಮಂಗ ನಮ್ಮದೊಂದು ಬಯಕೆಯಿಂದ ಪೂಜ್ಯರು ಪ್ರತಿಯೊಂದು ಊರುಗಳಿಗೂ ಕೂಡ ತಪ್ಪಿಸಲಾರ್ದಂಗ ಬಂದು ನಿಮಗೆಲ್ಲ ಆ ಕಾಯಿ ಕೊಟ್ಟು ಅಂದ್ರ ಊರು ಹಿರಿಯರಿಗೆಂದ ಕಾಯಿ ಕೊಟ್ಟು ಬಿಟ್ರ ಇಡೀ ನಿಮ್ಮ ಮನೆ ಮನೆಗೆಂದ ಕಾಯಿ ಕೊಟ್ಟಂಗ ಹತ್ತಿಕೊಂಡನ್ನುವಂಥದ್ದನ್ನ ವಿಚಾರ ಇಟ್ಟುಕೊಂಡಂದ ಪೂಜ್ಯರು ತಮ್ಮ ಗ್ರಾಮಗಳಿಗೆಲ್ಲ ಬಂದು ತಮಗೆಲ್ಲ ಆಮಂತ್ರಣ ತಗೊಂಡು ಕೊಟ್ಟಿದ್ದಾರೆ, ಕಾಯಿ ಕೊಟ್ಟಿದ್ದಾರೆ. ಆ ಗ್ರಾಮಗಳದೊಳಗ ಇಲ್ಲಿ ಬಂದಿರತಕ್ಕಂಥವ್ರು ಅಂತಂದ್ರೆ ಸಿರುಗೂರು ಗ್ರಾಮದ ಭಕ್ತರು. ಯಾರು ಬಂದಿರೇನಪ್ಪ?
ಕೈ ಎತ್ತರಿ, ಅಟ್ಟೆ ಅಟ್ಟೆ ಕೈ ಎತ್ತರಿ. ಈಗ ಸಂಚಾರಿ ಬಸವ ಪುರಾಣ ಅದ ಏನ್ರಿ? ಸಂಚಾರಿ ಬಸವ ಪುರಾಣ ಅಂತ ನಮ್ಮ ಊರಾಗಂದ ಆಗ್ಬೇಕ್ರಿ ಅಪ್ಪರ, ನೀವು ಹೇಳ್ದಂಗೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ತಿಳ್ಕೊಂಡು ಅನ್ನುವಂಥ ಇಚ್ಛೆ ನಿಮ್ಮಲ್ಲಿ ಇತ್ತು ಅಂತ ತಿಳ್ಕೊಂಡ್ರ ಅದನ್ನಂದ ನಿಮ್ಮ ಊರಂದ ಇದ್ರಾಗ ನಾವು ಹಾಕೋತೀವಿ. ಯಾಕಂದ್ರೆ ನಾವು ಮೊದಲೇ ಪತ್ರಿಕೆ ಪ್ರಿಂಟ್ ಮಾಡ್ಬೇಕಾಕದ, ನಿಮ್ಮ ಊರುಗಳ ಹೆಸರ, ನಿಮ್ಮ ಊರಾಗಿನ ದೇವಸ್ಥಾನ. ಅದಕ್ಕೆ ನಿಮ್ಮ ಊರಾಗಿಂದ ಬಸವ ಪುರಾಣ ಅಂದ ಮಾಡ್ಲಿಕ್ಕೆ ನಿಮ್ದೆಲ್ಲ ಒಪ್ಪಿಗೆ ಅದಿಲ್ಲರಪ್ಪ? ಸಿರುಗೂರು ಗ್ರಾಮದ ಭಕ್ತರು ಮಾಡ್ತೀರಪ್ಪ, ಒಳ್ಳೇದು. ಅವರಿಗಾಗಿ ಜೋರಾಗಿ ಚಪ್ಪಾಳೆ ತಟ್ರಿ ಅವರಿಗೆ. ಯಾಕಂದ್ರೆ ಇದು ಬಸವ ಪುರಾಣದಿಂದ ಗ್ರಂಥ ಊರಿಗೆ ಬರೋದೇ ಒಂದು ಬಹಳ ದೊಡ್ಡದು ಅಂತ ಯಾವ ಬಸವ ಪುರಾಣವನ್ನು ಮಾಡಲಿಕ್ಕೆ ನಮ್ಮ ಸಿರುಗೂರು ಗ್ರಾಮದ ಭಕ್ತರು ಅದನ್ನು ಬರ್ಕೊಂಡು ಒಂದು ಪೇಪರ್ನ ಬರ್ಕೊಂಡು ಇಲ್ಲಿ ಸಿರುಗೂರು ಗ್ರಾಮದ ಭಕ್ತರು ತಮ್ಮ ಗ್ರಾಮದೊಳಗ ಅದ್ದೂರಿಯಾಗಿ ನೀವು ಕುಂದ್ರಿಪ್ಪ, ನೀವು ಕುಂದ್ರಿ, ಇಲ್ಲಿ ಬರ್ಕೋತೀವಿ ಕುಂದ್ರಿ. ಏನ್ರಿ ಇವತ್ತ ಆ ನಾಗರಳ್ಳಿ ಗ್ರಾಮದ ಭಕ್ತರು ಅಲ್ಲೇ ಇರ್ರಪ್ಪ, ಅಲ್ಲೇ ಇರ್ರಿ. ಅಲ್ಲ, ಈ ಸಂಚಾರಿ ಬಸವ ಪುರಾಣ ಮಾಡಕ ಏನ್ರಿ ನಿಮ್ಮ ಊರಾಗ ಅಂದ್ರೆ ವ್ಯವಸ್ಥೆ ಮಾಡ್ತೀರಿ?
ವ್ಯವಸ್ಥೆ ಮಾಡಿ
ಬಂದಿರ್ತಕ್ಕಂಥ ಸ್ವಾಮಿಗಳದ ವ್ಯವಸ್ಥೆ, ಆಮೇಲೆ ಪುರಾಣ ನಡೀತಕ್ಕಂಥ ವ್ಯವಸ್ಥೆ, ವೇದಿಕೆ ಇವೆಲ್ಲ ವ್ಯವಸ್ಥೆ ಮಾಡ್ತೀರಿ?
ಎಲ್ಲ, ಮಾಡ್ತೇವ್ರಪ್ಪ.
ಹಾ, ಇಲ್ಲಿ ನಾಗರಳ್ಳಿ ಗ್ರಾಮದ ಭಕ್ತರು ಕೂಡ ನಮ್ಮ ಊರೊಳಗಿಂದ ಸಂಚಾರಿ ಬಸವ ಪುರಾಣ ನಡೀಲಿತ್ತು ಕೂಡ ಅವರು ಕೂಡ ಒಪ್ಕೊಂಡಿದ್ದಾರೆ. ಅವರಿಗಾಗಿ ಕೂಡ ಜೋರಾಗಿ ಚಪ್ಪಾಳೆ ಅಂತಕ್ಕಂಥ ತಟ್ರಿ. ರೋಡಿಗೆ ಅವರು ನೀವು
ಹಾಂ, ಮಾಡ್ತೇವ್ರಿ.
ತಿಳ್ಕೊಂಡ್ರ ಏನ್ರಿ, ಇನ್ನು ನಿಮ್ಮಲ್ಲಿರ್ತಕ್ಕಂಥ ಗುಡ್ಡದ ಬಸವರಾಜೇಂದ್ರ ಶಿವಗಳೇ ಅಲ್ಲಿ ದೇವಿ ಕೌಟದೊಳಗೂ ಕೂಡ ಅವರೇ ನೆಲೆಸಿರ್ತಕ್ಕಂಥದ್ದು. ಹಿಂಗಾಗಿ ಅವರು ಕೂಡ ಗುಡ್ಡದ ಬಸವರಾಜೇಂದ್ರ ಸ್ವಾಮಿಗಳ ಏನ್ರಿ ಭಕ್ತರಾಗಿರ್ತಕ್ಕಂಥವ್ರು. ಆ ಊರಾಗಿಂದ ಬಸವ ಪುರಾಣ ಅಂತಕ್ಕಂಥ ಬಹಳ ಅದ್ದೂರಿಯಾಗಿ ಮಾಡ್ಬೇಕಂದಪ್ಪಣ
ಹಾಂ, ಯಾಕಲ್ಲ, ಮಾಡ್ತೇವ್ರಪ್ಪ.
ಏನ್ರಿ?
ಹಾಂ, ಮಾಡ್ತೇವ್ರಿ.
ಹಾ, ಅದ್ದೂರಿಯಾಗಿಂದ ಬಸವ ಪುರಾಣ ಅಂತಕ್ಕಂಥ ನೀವೆಲ್ಲರೂ ಕೂಡ ಮಾಡ್ತೀವಿ ಅಂತ ತಿಳ್ಕೊಂಡು ಒಪ್ಕೊಂಡಿದ್ದಾರೆ.
ಹಾಂ ಹಾಂ,
ಅವರಿಗಾಗಿ ಅಂದ್ರೆ ಒಂದ್ಸರಿ ಜೋರಾಗಿ ಅಂದ್ರೆ ಚಪ್ಪಾಳೆ ತಟ್ರಿ. ಆ ರೋಡಿಗೆ ಅವ್ರು ಬಂದಾರೇನಪ್ಪ?
ಬಂದೇವ್ರಿ, ಒಬ್ಬರೇ ಬಂದೇವ್ರಿ.
ಒಬ್ಬರೇ ಬಂದಿರಿ ನೀವು, ಅಂಜಿಕೆನೇ ಇಟ್ಕೊಂಡಿಲ್ಲ ನೀವು.
ಹಾಂ, ಹೇಳಿ ಹೇಳಿ. ನೀವು ಬಂದೇ ಕೆಡ್ತೀರಿ.
ಮಠದ ಪೂಜ್ಯರಾಗಿರ್ತಕ್ಕಂಥ ನಮ್ಮ ಶಿವಲಿಂಗ ಮಹಾಸ್ವಾಮಿಗಳು ಅವರು ಭಕ್ತರನ್ನು ಕೂಡ ಬಂದಿದ್ದಾರೆ. ಇನ್ನೂ ಅವ್ರು ಬರ್ಲಿಕ್ಕತ್ತಾರ. ಅವ್ರು ಬಂದ್ರೆ ಯಾಕಂದ್ರೆ ಆ ರೋಡಿಗೆ ಊರನ್ನು ಕೂಡ ನಮ್ಮದೇ ಅದ.
ಕಾರ್ಯಕ್ರಮ ಒಂದು ನಡೆದ ಊರಾಗ.
ಯಾಕಂದ್ರೆ ಅವ್ರ ಊರಾಗಿಂದ ಪಟ್ಟದಾಗ ಅಪ್ಪಗಳು ಪಟ್ಟಾಧಿಕಾರ ಮಾಡ್ದವ್ನು ನಾನೇ. ಆ ಊರಾಗಿಂದ ಕಾರ್ಯಕ್ರಮ ಅದ್ದೂರಿಯಾಗಿಂದ ಮಾಡ್ತಾರತ್ತನ್ನುವಂಥ ನಂಬಿಕೆ ನನಗಿದೆ. ಸರಿ, ಜೋರಾಗಿ ಚಪ್ಪಾಳೆ ತಟ್ರಿ.
ರೋಡಿ.
ಹ್ಞೂ ರೀ, ಮಾಡ್ತೇವ್ರಿ.
ಮಾಡ್ತೀರಿಪ್ಪ. ಅದನ್ನು ಗುಡ್ಡದ ಮುತ್ಯರ ಊರೇ, ಗುಡ್ಡದ ಬಸವರಾಜೇಂದ್ರ ಶಿವಗಳು ಊರೇ, ಅದನ್ನು ಕೂಡ ಚಿಕ್ಕಮಣೂರ.
ಹ್ಞೂ ರೀ.
ಆ ಚಿಕ್ಕಮಣೂರ ಗ್ರಾಮದ ಭಕ್ತರಿಗಾಗಿನೂ ಕೂಡ ಒಂದ್ಸರಿ ಜೋರಾಗಿ ಅಂದ್ರೆ ಚಪ್ಪಾಳೆ ತಟ್ರಿ. ಇನ್ನ ಕೂಡಲ ಅನ್ನುವಂಥ ಇಚ್ಛಾ ಇತ್ತು ಅಂತ ತಿಳ್ಕೊಂಡ್ರ ಇದು ಮಾಡ್ರಿ, ಇಲ್ಲಾರ ಸುಮ್ಮ ಹಂಗ ಪಾದಯಾತ್ರೆ ಮಾಡಿ ಅಂತ ಬರ್ತೀವಿ ನಾವು ಬೇಕಾರ.
ಯಾಕಾಗಲ್ರಪ್ಪ, ಮಾಡ್ತೇವ್ರಿ.
ಮಾಡ್ತೀರಿ?
ಹಾಂ.
ಇಲ್ಲಿ ನಮ್ಮ ಕೂಡಲ ಗ್ರಾಮದ ಭಕ್ತರಿಗೂ ಕೂಡ ಒಂದ್ಸರಿ ಜೋರಾಗಿ ಅಂದ್ರೆ ಚಪ್ಪಾಳೆ ತಟ್ರಿ. ಯಾಕಂದ್ರೆ ಅದು ಚಿಕ್ಕದಾಗಿದ್ರು ಕೂಡ ಚೊಕ್ಕದಾಗಿರ್ತಕ್ಕಂಥ ಗ್ರಾಮ. ನಾ ದೇವಿ ಕೌಟದೊಳಗೆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಕಮ್ಮಿ ಕಮ್ಮಿ ಇಡೀ ಊರಂದ ಅಲ್ಲಿ ದೇವಿ ಕೌಟದಾಗ ಇರ್ತಿತ್ತು ಕೂಡಲ ಗ್ರಾಮದ ಭಕ್ತರೆಲ್ಲ. ಯಾರು ಟ್ರಾಕ್ಟರ್ ಕಟ್ಕೊಂಡು ಏನ್ರಿ ಸೈಕಲ್ ಮೋಟರ್ ತೊಗೊಂಡು ಎಲ್ಲ ಭಕ್ತರಂದ ಬಂದು ದುಡಿತಿದ್ರು. ಅವರಿಗಾಗಿನೂ ಕೂಡ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ರಿ. ಕೇಡ ಗ್ರಾಮದ ಭಕ್ತರು ಅವ್ರ ಮ್ಯಾಲೆ ಎಷ್ಟು ಪ್ರೀತಿ ಇಟ್ಟಾರ ತಗೊಂಡ ಕೇಳಿದ್ರ ಏನ್ರಿ ಕ್ಯಾಡಿಗೆ ಅಪ್ಪರಲ್ಲ, ಅವರು ನಮ್ಮ ಅಗರಿಕೆಡದ ಅಪ್ಪವ್ರು ಎತ್ತಿಕೊಂಡಂತ ಭಾವನೆ ಇಟ್ಟುಕೊಂಡು ಅವರೆಲ್ಲ ಭಕ್ತಿಯಿಂದ ಇದು ಮಾಡ್ತಾರೆ. ಅವರು ಅಗರಕೆಡದ ಪೂಜ್ಯರು, ಅದನ್ನ ಏನ್ರಿ ಅಗರಕೇಡ ಪೂಜ್ಯರ ನೇತೃತ್ವದೊಳಗ ಏನ್ರಿ ಅಲ್ಲಿ ಅಗರಕೇಡ ಸಮಸ್ತ ಭಕ್ತಾದಿಗಳೆಲ್ಲ ಕೂಡ್ಕೊಂಡು ಆ ಬಸವ ಪುರಾಣದಿಂದ ಯಾತ್ರೆ ಅನ್ನತಕ್ಕಂಥನ ಅವ್ರು ಮಾಡ್ತಿರಲ್ಪ.
ಮಾಡ್ಕೊಡ್ತೀನಿ. ಹಾಂ, ಓಕೆ.
ಮತ್ತು ಅಪ್ಪಗಳ ಮೇಲೆ ಹಾಕಿ ಕೈ ಬಿಟ್ಟಿರ್ತೀನಿ, ಯಾಕಂದ್ರೆ ಅಗರಕೇಡ ಅಂಜಿಕೆ ಮಂದಿ ನಾವು ಏನ್ರಿ. ಅಗರಕೇಡ ಗ್ರಾಮದ ಭಾಳ ಭಕ್ತಿ. ಯಾಕಂದ್ರೆ ಅಲ್ಲಿನೂ ಕೂಡ ನಾವು ಅಪ್ಪಗಳು ಪಟ್ಟದಕ್ಕೆ ನಾನೇ ಮಾಡೀನಿ. ಎಷ್ಟರ ಮಟ್ಟಿಗೆ ದುಡಿತಾರತ್ತಂದ್ರೆ ಭಾಳ ಅದ್ದೂರಿಯಾಗಿ ಅಂದ್ರೆ ದುಡಿತಕ್ಕಂಥ ಭಕ್ತರಲ್ಲಿ. ಇನ್ನು ನೀವು ಕುಂದ್ರಿಪ್ಪ, ಇದ್ಯಾವುದು ಗೊಳಸರ ಏನು ಹೊಸೂರು? ಇಲ್ಲಿ ಹೊಸೂರು ಗ್ರಾಮದ ಭಕ್ತರು ಸುಮಾರು ನಾವೊಂದು 7-8 ವರ್ಷ ಅವ್ರ ಊರ ಪುರಾಣ ಹೇಳಿನ ಏನ್ರಿ. ಅಲ್ಲಿ ಹೊಸೂರೊಳಗೆ ಅಂದ್ರೆ ಬಸವ ಸಂಚಾರಿ ಬಸವ ಪುರಾಣ ನೀವು ಮಾಡ್ತಿರಲ್ರಿ, ಅದ್ದೂರಿಯಾಗಿ ಮಾಡ್ಬೇಕು
ಆಯ್ತು, ಮಾಡ್ತೀವ್ರಿ, ಮಾಡ್ತೀವಿ.
ಏನ್ರಿ? ಹಾಂ ರೀ. ಇಲ್ಲಿ ನಮ್ಮ ಹೊಸೂರಿನ ಗ್ರಾಮದ ಭಕ್ತರಾಗಿರ್ತಕ್ಕಂಥ ನಮ್ಮ ಗೌರಿಶಂಕರಣ್ಣ ಬಸವ ಪುರಾಣ ಅಂತಕ್ಕಂಥದನ್ನ ಅವರು ಮಾಡ್ತೀವಿ ಎತ್ತಿಕೊಂಡನ್ನುವಂಥ ಭಕ್ತಿದಿಂದ ಒಪ್ಕೊಂಡಿದ್ದಾರೆ. ಅವರಿಗಾಗಿ ಒಂದು ಸರಿ ಜೋರಿಗೆ ಅಂತ ಚಪ್ಪಾಳೆ ತಟ್ರಿ. ಇನ್ನು ಬುಯ್ಯಾರ ಭಾಳ ಜನ ಬಂದಿದ್ದಾರೆ. ಆ ಬುಯ್ಯಾರ ಗ್ರಾಮದ ಭಕ್ತರು ಕೂಡ ನಮ್ಮ ಕ್ಯಾಡಗಿ ಶಿವಬಸವರಾಜೇಂದ್ರ ಮಹಾಸ್ವಾಮಿಗಳ ಮೇಲೆ ಎಷ್ಟರ ಮಟ್ಟಿಗೆ ಅಂತ ಭಕ್ತಿ ಎತ್ತಿಕೊಂಡ್ರೆ ಅವ್ರು ಏನು ಹೇಳ್ತಾರ ಆ ಮಾತು ಮೀರದೆ ಇರ್ತಕ್ಕಂಥ ಗ್ರಾಮ ಅಂತಂದ್ರೆ ಅದು ಬುಯ್ಯಾರ ಗ್ರಾಮ ತಿಳ್ಕೊಂಡ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ಬುಯ್ಯಾರ ಗ್ರಾಮದ ಭಕ್ತರು ಕೂಡ ಇವತ್ತು ಆಗಮಿಸಿದ್ದಾರೆ.
ಮಾಡ್ತೇವ್ರಿ, ಎಲ್ಲ ಕೂಡಿ ಮಾಡ್ತೇವ್ರಿ, ಮಾಡ್ತೇವ್ರಿ.
ಮಾಡ್ತೀರಪ್ಪ? ಅದ್ದೂರಿಯಾಗಿ ಮಾಡ್ಬೇಕು, ಸಾಮಾನ್ಯ ಮಾಡೋದಿಲ್ಲ.
ಅದಕ್ಕೆ ಹೆಚ್ಚಿನ ಅದ್ದೂರಿಯಾಗಿ ಮಾಡ್ತೇವ್ರಿ.
ಯಾಕೋದ ಜೋರಾಗಿ ಚಪ್ಪಾಳೆ ತಟ್ಟರವರಿಗಾಗಿ.
ಮಾಡ್ತೇವ್ರಿ.
ಇಲ್ಲಿ ಗುಬ್ಬೇವಾಡದ ಗ್ರಾಮದ ಭಕ್ತರು ಕೂಡ ಬಂದಿದ್ದಾರೆ. ಆ ಗುಬ್ಬೇವಾಡ ಗ್ರಾಮದ ಭಕ್ತರು, ನಾನು ಗುಬ್ಬೇವಾಡಕ್ಕೂ ಕೂಡ ಹೋಗೀನಿ. ಆ ಊರು ತುಂಬ ಅತಿ ಎಲ್ಲ ಜನ ಪ್ರೀತಿ ನನಗೆ. ಆ ಗುಬ್ಬೇವಾಡ ಭಕ್ತರಿಂದ ಅದ್ದೂರಿಯಾಗಿ ಮಾಡ್ತಾರತ್ತನ್ನುವಂಥ ನಂಬಿಕೆ ನನಗದ. ಅವ್ರ ಊರಾಗನು ಕೂಡ ಬಸವ ಪುರಾಣ ಅಂತಕ್ಕಂಥ ನಾವು ಮಾಡ್ತೀವಿ ಅಪ್ಪರು ಎತ್ತುಕೊಂಡಿದ್ದಾರೆ. ಅವರಿಗಾಗಿ ಅಂದ್ರೆ ಜೋರಾಗಿ ಚಪ್ಪಾಳೆ ತಟ್ರಿ. ಇನ್ನು ಶಿವೂರ ಅಲ್ಲ, ಶಿವೂರು ಗ್ರಾಮದ ಭಕ್ತರು ಅಲ್ಲ, ಯಾರು ಬಂದಿಲ್ಲ?
ಶಿವರಿಪ್ಪ ಬಂದಾರ ಬಂದಾರ.
ಬೇರೆದವ್ರು ಬಂದಿಲ್ರಿ? ಎಲ್ಲಾರ್ರಿ? ನೀವೇ ಒಬ್ರು ಬಂದಿರನ?
ತಾವು ನಡೆಸಿಕೊಡ್ಬೇಕು, ಆಶೀರ್ವಾದ ಇರ್ಬೇಕು ಸದಾ. ನಾವು ಮಾಡನ್ರಿ ಶಿವರ, ಶಿವರ ಮಾಡನ್ರಿ ಮಾಡನ್ರಿ.
ಅಲ್ಲ, ನಾವು ನಡೆಸ್ಕೊಡಕ್ಕೆ ಬಂದೀವಿ ಈಗ ಏನ್ರಿ? ಯಾಕಂದ್ರೆ ಶಿವೂರ್ದಾಗನು ಕೂಡ ಅಲ್ಲಿ ದೇವಿ ಗುಡಿ ಉದ್ಘಾಟನೆಗೆ ಪುರಾಣಕ್ಕೆ ನಾನೇ ಇದ್ದೀನ.
ಹೌದಲ್ರಿ?
ಅಲ್ಲೆಲ್ಲ ಕೂಡ ಭಾಳ ಭಕ್ತಿವಂತ ಜನ ಅದಾರ. ಮತ್ತು ನೀವು ಹೋಗಿ ಅಂದ್ರೆ ಚರ್ಚೆ ಮಾಡಿ ಅಂತ ಹೇಳ್ರಿ, ಎಲ್ಲರಿಗೆ ಚರ್ಚೆ ಮಾಡಿ.
ಆಯ್ತು, ಯಾಕಲ್ಲ ಮಾಡನ್ರಿ.
ಹಾಂ, ಚರ್ಚೆ ಮಾಡಿ ಅಂತ ಹೇಳ್ರಿ. ಇನ್ನು ನವದಗಿ ಭಕ್ತರು ಬಸವ ಪುರಾಣ ನವದಗಿ ಗ್ರಾಮದೊಳಗ ಅದ್ದೂರಿಯಾಗಿ ಅಂದ ಮಾಡಬೇಕು.
ಮಾಡ್ತೇವ್ರಿ ಬುದ್ಧಿ.
ಮಾಡ್ತೀರಪ್ಪ? ಅವರಿಗಾಗಿ ಅಂದ್ರೆ ಜೋರಾಗಿ ಚಪ್ಪಾಳೆ ತಟ್ರಿ ನವದಗಿ ಗ್ರಾಮದ ಭಕ್ತರಿಗಾಗಿ. ಯಾಕಂದ್ರೆ ಇದು ಬಸವ ಪುರಾಣ ಅಂದ್ರೆ ಹೆಂಗದತ್ತಂದ್ರೆ ಬೇಡದವ್ರಿಗೆ ಅಂದ್ರೆ ಸಿಗಂಗಿಲ್ಲ. ಯಾಕಂದ್ರೆ ಅದ್ರ ಮೇಲೆ ಅಂದ್ರೆ ಇವತ್ತು ಇಡೀ ದೇಶದೊಳಗಿಂದ ವಚನ ಸಾಹಿತ್ಯದ ಮೇಲೆ ಬಸವಣ್ಣ ತಿಳ್ಕೊಂಡ್ರೆ ಬಹುಶಃ ನಾವೆಲ್ಲ ಹನುಮಂದಿರ ಗುಡಿ ಅಂದ ಭಾಳ ಅಂದ್ರೆ ಒಂದು 10 ಲಕ್ಷ 20 ಲಕ್ಷ ರೂಪಾಯಿದಾಗ ಕಟ್ಟಿದ್ದು ನಾವು ನೋಡೀವಿ. ಆದ್ರೆ ಮೈಸೂರಿಗೆ ಗ್ರಾಮದೊಳಗೆ ಅವರು ಹನುಮಂದಿರ ದೇವಸ್ಥಾನ ಕಟ್ಟ್ರೆ ಎಷ್ಟು ಹೊತ್ತುಕೊಂಡು ಕೇಳಿದ್ರೆ ಕಮ್ಮಿ ಕಮ್ಮಿ ಒಂದು 5 ಕೋಟಿ ರೂಪಾಯಿ ಖರ್ಚು ಮಾಡಿ ಹನುಮಂದಿರ ಗುಡಿ ಕಟ್ಟ್ಯಾರ. ಏನ್ರಿ ಅಂತ 5 ಕೋಟಿ ರೂಪಾಯಿ ಖರ್ಚು ಮಾಡಿ ಹನುಮಂದಿರ ಗುಡಿ ಕಟ್ಟಿ ನನ್ನಂದ 15 ದಿವಸದಿಂದ ಪ್ರವಚನ ಇಟ್ಟು ರಂಭಾಪುರ ಜಗದೊಳನ್ನ ಬಹಳ ಜನ ಜಗದೊಳನ್ನ ಕರೆಸಿ ಕೋಟಿಗಟ್ಟಲೆ ಪಟ್ಟಿ ಮಾಡಿ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ದು ಮಹಾರಾಷ್ಟ್ರದೊಳಗತ್ತಂದ್ರೆ ಅದು ಮೈಸೂರಿಗೆ ಬಿಟ್ಟರೆ ಮತ್ತೆ ಯಾವ ಊರಾಗನು ಕೊಡೋದಿಲ್ಲ. ಅಂತ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಮೈಸೂರಿಗೆ ಗ್ರಾಮದ ಭಕ್ತರು ಮೊನ್ನೆ ಬರೀ ಅಪ್ಪಗಳಿಂದ ಸುಮ್ಮ ಕಾಯಿ ಕೊಡಕ್ಕೆ ಹೋದ್ರ ಏನ್ರಿ 400-500 ಜನ ಸೇರಿತ್ತು. ಸೇರಿ ಅಪ್ಪಗಳ ಬಗ್ಗೆ ಅಂದ ಅಟ್ಟ ಅಭಿಮಾನ ಏನ್ರಿ. ಅವ್ರನ್ನು ಕೂಡ ನಿಮ್ಮೂರಾಗನು ಕೂಡ ಬಸವ ಪುರಾಣ ಮಾಡ್ಲಿಕ್ಕೆ ಅಂದ್ರೆ ಒಪ್ಕೊಂಡ್ರೆ ಸೌಕರ್ ಮಾಡ್ತೀರಪ್ಪ, ಅದ್ದೂರಿಯಾಗಿ ಮಾಡ್ಬೇಕು. ನಂದೇ ಮಾಡಿರಿ, ಇನ್ನು ಅವ್ರದ್ದು ಹೆಂಗೆ ಮಾಡಂಗಿಲ್ಲ ಏನ್ರಿ. ಭಾಳ ಭಕ್ತಿವಂತ ಭಕ್ತರು ಅವರು ಕೂಡ ಬಸವ ಪುರಾಣ ಮಾಡ್ಲಿಕ್ಕೆ ಅಂತ ಒಪ್ಕೊಂಡಿದ್ದಾರೆ. ಅವರಿಗಾಗಿ ಜೋರಾಗಿ ಅಂತ ಚಪ್ಪಾಳೆ ತಟ್ರಿ. ಸಣ್ಣ ಕಂಪನಿ ಆ ಕಡೆ ಅದ, ಹಿರಿಯರ ಕಡೆ ಈ ಕಡೆ ಅದ. ನಿನ್ನೆ ನಾವು ಹೋಗಿದ್ದೀವಿ ಖರ್ಚಿಗೆ, ಆಮಂತ್ರಣ ಕೊಡ್ಲಕ್ಕೆ ಹೋಗಿದ್ದೇವೆ ನಿನ್ನೆ ನಾನು ಅಪ್ಪಗಳದೆಲ್ಲ. ಸುಮಾರು ಒಂದು 10 ವರ್ಷ ರೀ ಅವ್ರ ಊರ ಪುರಾಣ ಹೇಳಿರ್ಬೇಕನ ಏನ್ರಿ. ಅವರೆಲ್ಲ ಹಿರಿಯರು ನಿನ್ನೆ ಎಟ್ಟರ ಮಟ್ಟಿಗೆ ಮೆರವಣಿಗೆ ಮಾಡಿದ್ರ ತಗೊಂಡು ಕೇಳಿದ್ರ ನಾನು ಅಪ್ಪಗಳು ರೋಡಿಗೆ ಅಪ್ಪಗಳು ಹೋಗಿದ್ದೀವಿ. ಎಷ್ಟು ಅದ್ದೂರಿಯಾಗಿ ನಮ್ಮ ಊರು ತುಂಬ ಮೆರವಣಿಗೆ ಮಾಡಿದ್ರು. ಅವರು ಪ್ರತಿ ವರ್ಷನೂ ಕೂಡ ಪುರಾಣ ಮಾಡ್ತಾರೆ. ಈಗ ನೆಕ್ಸ್ಟ್ ಅಂದ್ರೆ ದಸರಿಗೆ ಅಂದ್ರೆ ನನ್ನ ಪುರಾಣ ಅಲ್ಲೇ ಅದ. ಅವ್ರು ಎಟ್ಟರ ಮಟ್ಟಿಗೆ ಅಂದ್ರೆ ಭಕ್ತಿವಂತರದಾರ ತಗೊಂಡು ಕೇಳಿದ್ರ ಭಾರಿ ಭಕ್ತಿವಂತರು. ಕಾರ್ಯಕ್ರಮ ಕೂಡ ಅಟ್ಟೇ ಅದ್ದೂರಿಯಾಗಿ ಅಂದ ಮಾಡ್ತಾರ. ಇವತ್ತ ಬಸವ ಪುರಾಣ ಕೂಡ ಅಷ್ಟೇ ಅದ್ದೂರಿಯಾಗಿ ಅಂದ ಮಾಡ್ತೀವಿ ತಿಳ್ಕೊಂಡು ನಮ್ಮೆಲ್ಲ ಹಿರಿಯರು ಸ್ವಾಮಿಗಳು ಬಂದಾರೆ, ನಮ್ಮ ಸಾವುಕಾರ ಬಂದಾರೆ, ಎಲ್ಲರೂ ಕೂಡ ಮಾಡ್ತೀವಿ ಅಂತಂದಿದ್ದಾರೆ. ಅವ್ರಿಗೆ ಜೋರಾಗಿ ಅಂತ ಚಪ್ಪಾಳೆ ತಟ್ರಿ. ಇನ್ನು ಕುಡಿಗಿನೂರು ಭಕ್ತರು,
ಕುಡಿಗ್ನೂರು.
ಇಲ್ಲಿ ಕುಡಿಗಿನೂರು ಭಕ್ತರಿಗೆ ಒಂದು ಮಾತು ಕೇಳ್ತೀನಿ.
ಮಾಡನ್.
ನಿಮ್ಮಲ್ಲಿ ಸಂಚಾರಿ ಬಸವ ಪುರಾಣ ಮಾಡ್ಲಿಕ್ಕೆ ಅಂದ್ರೆ ನೀವು ಒಪ್ಕೋತೀರಿಪ್ಪ?
ಹಾಂ, ಒಪ್ಕೋತೀರಪ್ಪ, ಅದ್ದೂರಿಯಾಗಿ ಮಾಡನ್.
ಒಪ್ಕೋತೀರಿಪ್ಪ? ಎಲ್ಲರೂ ನಿಂತು ಮಾಡಬೇಕು, ಅದು ಅದ್ದೂರಿಯಾಗಿ ಅಂದ ಮಾಡಬೇಕು.
ಹೌದು ಹೌದ್ರಿ,
ಇವತ್ತು ನಮ್ಮ ಇಲ್ಲಿ ಕುಡಿಗಿನೂರು ಗ್ರಾಮದ ಭಕ್ತರು ನಮ್ಮೂರಾಗನು ಕೂಡ ಬಸವ ಪುರಾಣ, ಸಂಚಾರಿ ಬಸವ ಪುರಾಣ ಆಗಲೇಬೇಕಂತಕೊಂಡಂತ ಮಾತುಗಳಿಂದ ಒಪ್ಕೊಂಡಿದ್ದಾರೆ. ಅವರಿಗಾಗಿ ಜೋರಾಗಿ ಅಂದ್ರೆ ಚಪ್ಪಾಳೆ ತಟ್ರಿ. ನಮ್ಮ ಮಾಸ್ಯಾಳ ಗ್ರಾಮದ ಭಕ್ತರು, ಇಲ್ಲಿ ನಮ್ಮ ಮಾಸ್ಯಾಳ ಗ್ರಾಮದ ಭಕ್ತರು ಕೂಡ ಬಂದಿದ್ದಾರೆ.
ಮಾಶಾಳ.
ಮಾಸ್ಯಾಳದೊಳಗೂ ಕೂಡ ನಿಮ್ಮಲ್ಲಿ ಸಂಚಾರಿ ಬಸವ ಪುರಾಣ ಮಾಡಬೇಕು ಅನ್ನೋಂಥ ಇಚ್ಛೆ ಐತಿ. ನೀವೆಲ್ಲರೂ ಕೂಡ ಮಾಡ್ತಿರಲ್ಲಪ್ಪ?
ಹ್ಞೂ ರೀ, ಎಲ್ಲರೂ ಕೂಡಿ ನೆರವೇರಿಸ್ಕೊಡ್ತೇವೆ ರೀ.
ಮಾಡ್ತೀರಿ?
ಹಾಂ, ಹ್ಞೂ ರೀ.
ಒಳ್ಳೇದು. ಇಲ್ಲಿ ಮಾಸ್ಯಾಳ ಗ್ರಾಮದ ಭಕ್ತರಿಗೂ ಕೂಡ ಒಂದ್ಸರಿ ಜೋರಾಗಿ ಒಂದು ಚಪ್ಪಾಳೆ ಮಾಡ್ತೀರಪ್ಪ ಅಲ್ಲಿ? ಹಾ ಹಾ ವಿಚಾರ ಮಾಡಿ, ಬರೋಬರ ಅದ. ಮುಂದಿನ ಸರಿ ಒಂದು ತಿಂಗಳ ಪುರಾಣ ಮಾಡ ನಾವು ಊರಾಗ ತಿಳ್ಕೊಂಡು ಎಲ್ಲ ಭಕ್ತರನ್ನ ಮನಸ್ಸು ಮಾಡಿಕೊಂಡು ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿದ್ರು. ಅಂತ ಭಕ್ತರು ಆ ಊರಾಗನು ಕೂಡ ಯಾವ ಸಂಚಾರಿ ಬಸವ ಪುರಾಣ ಅಂತಕ್ಕಂಥದ್ದನ್ನ ಆ ಊರಾಗನು ಕೂಡ ಮಾಡ್ತೀವಿ ತಿಳ್ಕೊಂಡು ನಮ್ಮ ಗೌಡ್ರು ಬಾಬಾಗೌಡ್ರು ಅಲ್ಲಿ ಮೈಕ್ ಅದ್ರಪ್ಪ, ಮೈಕ್ನಾಗ ಹೇಳ್ಬೇಕು.
ಮಾಡೋಣಪ್ಪ, ಮಾಡೋಣ, ಜೋಗಿಯಾಗಿ ಮಾಡೋಣ.
ಮಾಡ್ತಾರೆ. ಅವ್ರಿಗಾಗನು ಕೂಡ ಜೋರಾಗಿ ಅಂದ್ರೆ ಚಪ್ಪಾಳೆ ತಟ್ರಿ.
ಯಾಕಂದ್ರೆ ಅವ್ರ ಊರಾಗ ಭಾಳ ಭಕ್ತಿ ರೀ. ಯಾಕಂದ್ರೆ ಅವ್ರ ಮೇಲೆ ನಮ್ಗೆ ಅಧಿಕಾರ ಅದ. ಭಾಳ ಭಕ್ತಿ ಅಂದ್ರೆ ಭಾಳ ಭಕ್ತಿ. ಅಷ್ಟು ಅದ್ದೂರಿ ಕಾರ್ಯಕ್ರಮ ಮಾಡ್ತಾರತ್ತನ್ನುವಂಥದ್ದು ನನಗೂ ಕೂಡ ನಂಬಿಕೆ ಇದೆ. ತಾವೆಲ್ಲ ಕೂತ್ಕೊಳ್ರಿ. ಇನ್ನು ನಮ್ಮ ಶೇಷ ಭಕ್ತರು ಶೇಷಗಿರಿ ಊರವರೇ ನನಗೆ ಜರ ಹೊಸಬ್ರು.
ಮಾಡ್ತೇವ್ರಪ್ಪ.
ಮಾಡ್ತೀರಿ. ಅವರೆಲ್ಲ ಕ್ಯಾಡಿಗೆ ಅಪ್ಪವ್ರ ಮೇಲೆ ಅಪಾರವಾಗಿರ್ತಕ್ಕ ನಂಬಿಕೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಭಕ್ತರು. ಶೇಷಗಿರಿ ಗ್ರಾಮದ ಭಕ್ತರಿಗೂ ಕೂಡ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ರಿ. ಇನ್ನು ಸಾತುಲಗಾಂವ PI, ನೀವು ಭಕ್ತರಿಗೆ ಕರ್ಕೊಂಡು ಬಂದಿರಿ ಇಲ್ಲ?
ಮಾಡ್ತೇವ್ರಿ. ಭಕ್ತರು ಬಂದಾರ ಮಾಡ್ತೇನೆ.
ಇಲ್ಲಿ ಶಿವಪುರ ಗ್ರಾಮದ ಭಕ್ತರು ಕೂಡ ಬಂದಿದ್ದಾರೆ. ಅವರು ಕೂಡ ಈ ಸಂಚಾರಿ ಬಸವ ಪುರಾಣ ಅಂತಕ್ಕಂಥದನ್ನ ಅವ್ರ ಗ್ರಾಮದಾಗಿಂದ ಮಾಡ್ತೀವಿ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಒಂದ್ಸರಿ ಜೋರಾಗಿ ಒಂದು ಬೋರ್ಟಿ ಬೇರೆ ನೆನ್ರದು.
ಅದು ಬೇರೆ ಬಗ್ಗೆ.
ಆಯ್ತು ತೋರಿ, ನೀವು ನಡೆಸಿಕೊಡ್ತೀನಿ ತಿಳ್ಕೊಂಡ್ರೆ ನಿಮ್ಮಲ್ಲಿನೂ ಕೂಡ ಸಂಚಾರಿ ಬಸವ ಪುರಾಣ ಮಾಡ್ತೀವಿ.
ಅದು ಊರ ಹೆಸರು ಹೇಳ್ರಿ.
ಅದಕ್ಕೆ ಯಾವ ಬೋರ್ಟಿ ಅಂತಾರೆ?
ಕಾಶಿಲಿಂಗ ಬೋರ್ಡ್ರಿ, ಕಾಶಿಲಿಂಗ ಬೋರ್ಡ್ರಿ.
ಒಟ್ಟಾರೆ ಬೋರ್ಟಿಗೆ ಒಂದು, ಬೋರ್ಟಿಗೆ ಎರಡು ತಿಳ್ಕೊಂಡು ಆ ಎರಡೂ ಗ್ರಾಮದಾಗನು ಕೂಡ ಬಸವ ಪುರಾಣ ತಗೊಂಡು ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರಿಗಾಗಿ ಅಂತ ಜೋರಾಗಿ ಅಂತ ಚಪ್ಪಾಳೆ ತಟ್ರಿ. ಈಟೆ ಇವತ್ತೇನು ನಾ ಈಗೇನು ನೀವೆಲ್ಲ ಒಪ್ಕೊಂಡಿರಲ್ಲ, ಒಂದೇ ಒಂದು ಮಾತು ಹೇಳಿ ಅಂದ್ರೆ ನಾನು ಮಾತು ಮುಗಿಸ್ತೀನಿ. ಏನು ಒತ್ತಿಕೊಂಡ ಕೇಳಿದ್ರ ಬಸವ ಪುರಾಣ ನಿಮ್ಮ ಆ ಊರಿಗೆ ನಾವು ಬರೋದಕ್ಕಿಂತ ಮುಂಚಿತವಾಗಿ ಬಸವ ಪುರಾಣ ನಿಮ್ಮ ಊರಿಗೆ ಬರೋದಕ್ಕಿಂತ ಮುಂಚಿತ ರಥ ಬರ್ತದೆ ಏನ್ರಿ? ಆ ಜ್ಯೋತಿ ರಥ ಅನ್ನತಕ್ಕಂಥ ಬರ್ತದೆ. ಬಂದು ನೀವು ಅದು ಬಂತು ಅಂತ ತಿಳ್ಕೊಂಡ್ರೆ ಹಿಂದೆ ಸ್ವಾಮಿಗಳು ಹೊಂಟ್ರ ತಿಳ್ಕೊಬೇಕು ಏನ್ರಿ? ಅದು ಜ್ಯೋತಿ ಮೊದಲಿಗೆಂದ ಊರಾಗಿಂದ ಪ್ರವೇಶ ಮಾಡ್ತು ಅಂತಂದ್ರೆ ಎರಡನೇದಾಗಿಂದ ಬಸವ ಪುರಾಣ ಅಂತಕ್ಕಂಥದ್ದು ನಿಮ್ಮ ಊರಾಗಿಂದ ಪ್ರವೇಶ ಆಕ್ಕದೆ. ಮೂರನೇದಾಗಿಂದ ನಾವೆಲ್ಲ ಮಠಾಧೀಶರೆಲ್ಲ ನಿಮ್ಮ ಊರಾಗಿಂದ ಬರ್ತಾ ಇದ್ದೀವಿ. ಅದಕ್ಕೆ ಈ ಎಲ್ಲ ಥರದ ಕೂಡ ವ್ಯವಸ್ಥೆಗಳನ್ನು ನಿಮ್ಮ ಗ್ರಾಮದ ಭಕ್ತರು ನೀವೆಲ್ಲರೂ ಕೂಡ ಮಾಡಿ ತಯಾರಿಟ್ಕೋರಿ. ನಾವು ಮುಂಚಿತವಾಗಿಯೇ ನಿಮಗೊಂದು ಮಾತು ಹೇಳ್ತೀವಿ. ನಿಮ್ಮ ಎಲ್ಲ ಊರುಗಳ ಹೆಸರ ಮತ್ತು ನೀವು ಹೇಳ್ತಕ್ಕಂಥ ದೇವಸ್ಥಾನ ಹೆಸರ ಪತ್ರಿಕೆ ಪ್ರಿಂಟ್ ಮಾಡ್ತೀವಿ ನಾವು. ಅಂದ್ರೆ ಈ ತಾರೀಕಿಗೆ ಅಂದ್ರೆ ಈ ಊರಿಗೆ ನಾವು ಬರ್ತೀವಿ ಅಂತ ತಿಳ್ಕೊಂಡು ಒಂದು ಪತ್ರಿಕೆ ಅಂತಕ್ಕಂಥ ನಾವು ಪ್ರಿಂಟ್ ಮಾಡ್ತೀವಿ. ಮುಂಚಿತವಾಗಿಯೇ ನೀವು ಏನು ಮಾಡ್ಬೇಕಂತಂದ್ರೆ ನಿಮ್ಮ ಊರಾಗಿರ್ತಕ್ಕಂಥ ದೊಡ್ಡ ದೇವಸ್ಥಾನದ ಒಂದು ಹೆಸರು ಹೇಳ್ಬೇಕು ನಮಗೆ. ಅಂದ್ರೆ ಕಾರ್ಯಕ್ರಮ ನಡೀತಕ್ಕಂಥ ಸ್ಥಳ ಏನ್ರಿ, ಆ ಸ್ಥಳ ಅಂತಕ್ಕಂಥ ಎಲ್ಲಿ ಜನ ಹೆಚ್ಚಿಗೆ ಅಂದ್ರೆ ಸೇರ್ತಾರ ಅಂತ ಜಾಗದಿಂದ ಒಂದು ಸ್ಥಳದಿಂದ ಹೆಸರು ಕೊಟ್ರಿ ಅಂತಂದ್ರೆ ಆ ದೇವಸ್ಥಾನದ ಹೆಸರನ್ನು ಕೂಡ ನಾವು ಪತ್ರಿಕೆಗೆ ಹಾಕಿ ಅಂದ ಪ್ರಿಂಟ್ ಮಾಡಿ ಮುಂಚಿತವಾಗಿಯೇ ನಿಮ್ಮ ಊರಿಗೆ ನಾವು ಪತ್ರಿಕೆ ಕಳಿಸ್ತೀವಿ ಅಂತನ್ನುವಂಥ ಮಾತನ್ನ ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ ಇಲ್ಲೆಲ್ಲ ನಡೀತಕ್ಕಂಥ ಈ ಆದ್ರ ಭಾಳ ಜನ ಆಗಿ ಹೋಗಿರ್ತಕ್ಕಂಥದ್ದು ನಮ್ಮದೆಲ್ಲ ಭಕ್ತಿ ನಾಡ. ಈ ಸಂಚಾರಿ ಬಸವ ಪುರಾಣ ಯಾಕೆ ತಗೊಂಡದ ಕೇಳಿದ್ರ ಭಕ್ತನಲ್ಲಿಂದ ಭಕ್ತಿ ಹುಟ್ಟಿಸೋದಕ್ಕಾಗಿನೇ ಇದು ಬಸವ ಪುರಾಣ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರಿಬಾರದು ಪುಣ್ಯಾತ್ಮರೇ. ನಿಮ್ಮ ನಿಮ್ಮ ಗ್ರಾಮಗಳೊಳಗಿಂದ ಬಂದಾಗ ಇದು ಎಲ್ಲ ರೀತಿಯಿಂದ ಕೂಡ ವ್ಯವಸ್ಥೆ ಅಂತಕ್ಕಂಥದ್ದನ್ನ ನೀವು ಮಾಡ್ರಿ ಅಂತನ್ನುವಂಥ ಮಾತನ್ನು ಹೇಳುತ್ತಾ ಮುಂದಿನ ವಿಚಾರಗಳನ್ನ ನಮ್ಮ ಉಪ್ಪಿನ ಬೆಟಗೇರಿ ಅಪ್ಪರು, ಯಾಕಂದ್ರೆ ಮುಂದೆ ಈ.